ಬಿ ಜೆ ಪಿ ಅವರು ಯಾವ ಕುರಿ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ಅದನ್ನು ಬಲಿ ಕೊಡಬೇಕು ಅಂತೇಳಿ ಶಿಸ್ತುಬದ್ಧವಾಗಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆ ಶೆಟ್ಟರಿಗೆ ಟಿಕೆಟ್ ಕೊಟ್ಟಂಗೂ ಆಗಿರಬೇಕು, ಅದು ಪಾರ್ಲಿಮೆಂಟಿಗೆ ಬರದೇ ಇದ್ದಂಗೂ ಆಗಿರಬೇಕು, ಅಲ್ಲಿ ಪಾರ್ಲಿಮೆಂಟಿಗೆ ಹೋಗಿರ್ತಕ್ಕಂಥವ್ರಿಗೆ ಸಿಗಬೇಕು, ಏರಿಯಾದವ್ರು ಸಿಗಬಾರ್ದಂಗೆ ಎಲ್ಲ ವ್ಯವಸ್ಥಿತವಾಗಿ ನಡೀತಾ ಇದೆ. ಚುನಾವಣೆ ಆದಮೇಲೆ ಹೇಳ್ಬೇಕು ಅವರು. ಚುನಾವಣೆ ಆಗೋ ತನಕ ಈಗ ಹೇಳಲ್ಲ ಈಗ, ಯಾಕಂದರೆ ಹೇಳಿದರೆ ಮೊದಲೇ ವಿದ್ಯುತ್ಕಿಂತ ಮೊದಲೇ ಶಸ್ತ್ರಾಸ್ತ್ರ ತ್ಯಾಗ ಮಾಡಿದಂಗೆ ಆಕತ್ತೆ ಅಂತೇಳಿ ಅವ್ರಿಗೆ ಗೊತ್ತಿದೆ. ಅವಾಗೇನು ಹೇಳಲ್ಲ ಅವರು, ಚುನಾವಣೆ ಹೇಳ್ತಾರೆ. ಏಕಾಏಕಿ ಸೇರ್ಪಡೆ ಆದರು ಏಕಾಏಕಿ ಅಭ್ಯರ್ಥಿ ಆಗ್ತಾರೋ, ಏಕಾಏಕಿ ಸೋಲ್ತಾರೋ. ಬಿ ಜೆ ಪಿ ಅವರು ಯಾವ ಕುರಿ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ಅದನ್ನು ಬಲಿ ಕೊಡಬೇಕು ಅಂತೇಳಿ ಶಿಸ್ತುಬದ್ಧವಾಗಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆ ಶೆಟ್ಟರಿಗೆ ಟಿಕೆಟ್ ಕೊಟ್ಟಂಗೂ ಆಗಿರಬೇಕು, ಅದು ಪಾರ್ಲಿಮೆಂಟಿಗೆ ಬರದೇ ಇದ್ದಂಗೂ ಆಗಿರಬೇಕು, ಅಲ್ಲಿ ಪಾರ್ಲಿಮೆಂಟಿಗೆ ಹೋಗಿರ್ತಕ್ಕಂಥವ್ರಿಗೆ ಸಿಗಬೇಕು, ಏರಿಯಾದವ್ರು ಸಿಗಬಾರ್ದಂಗೆ ಎಲ್ಲ ವ್ಯವಸ್ಥಿತವಾಗಿ ನಡೀತಾ ಇದೆ. ಚುನಾವಣೆ ಆದಮೇಲೆ ಹೇಳ್ಬೇಕು ಅವರು. ಚುನಾವಣೆ ಆಗೋ ತನಕ ಈಗ ಹೇಳಲ್ಲ ಈಗ, ಯಾಕಂದರೆ ಹೇಳಿದರೆ ಮೊದಲೇ ವಿದ್ಯುತ್ಕಿಂತ ಮೊದಲೇ ಶಸ್ತ್ರಾಸ್ತ್ರ ತ್ಯಾಗ ಮಾಡಿದಂಗೆ ಆಕತ್ತೆ ಅಂತೇಳಿ ಅವ್ರಿಗೆ ಗೊತ್ತಿದೆ. ಅವಾಗೇನು ಹೇಳಲ್ಲ ಅವರು, ಚುನಾವಣೆ ಹೇಳ್ತಾರೆ. ಏಕಾಏಕಿ ಸೇರ್ಪಡೆ ಆದರು ಏಕಾಏಕಿ ಅಭ್ಯರ್ಥಿ ಆಗ್ತಾರೋ, ಏಕಾಏಕಿ ಸೋಲ್ತಾರೋ. ಬಿ ಜೆ ಪಿ ಅವರು ಯಾವ ಕುರಿ ಎಲ್ಲಿ ನಿಲ್ಲಿಸಬೇಕು, ಎಲ್ಲಿ ಅದನ್ನು ಬಲಿ ಕೊಡಬೇಕು ಅಂತೇಳಿ ಶಿಸ್ತುಬದ್ಧವಾಗಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಆ ಶೆಟ್ಟರಿಗೆ ಟಿಕೆಟ್ ಕೊಟ್ಟಂಗೂ ಆಗಿರಬೇಕು, ಅದು ಪಾರ್ಲಿಮೆಂಟಿಗೆ ಬರದೇ ಇದ್ದಂಗೂ ಆಗಿರಬೇಕು, ಅಲ್ಲಿ ಪಾರ್ಲಿಮೆಂಟಿಗೆ ಹೋಗಿರ್ತಕ್ಕಂಥವ್ರಿಗೆ ಸಿಗಬೇಕು, ಏರಿಯಾದವ್ರು ಸಿಗಬಾರ್ದಂಗೆ ಎಲ್ಲ ವ್ಯವಸ್ಥಿತವಾಗಿ ನಡೀತಾ ಇದೆ. ಚುನಾವಣೆ ಆದಮೇಲೆ ಹೇಳ್ಬೇಕು ಅವರು. ಚುನಾವಣೆ ಆಗೋ ತನಕ ಈಗ ಹೇಳಲ್ಲ ಈಗ, ಯಾಕಂದರೆ ಹೇಳಿದರೆ ಮೊದಲೇ ವಿದ್ಯುತ್ಕಿಂತ ಮೊದಲೇ ಶಸ್ತ್ರಾಸ್ತ್ರ ತ್ಯಾಗ ಮಾಡಿದಂಗೆ ಆಕತ್ತೆ ಅಂತೇಳಿ ಅವ್ರಿಗೆ ಗೊತ್ತಿದೆ. ಅವಾಗೇನು ಹೇಳಲ್ಲ ಅವರು, ಚುನಾವಣೆ ಹೇಳ್ತಾರೆ. ಏಕಾಏಕಿ ಸೇರ್ಪಡೆ ಆದರು ಏಕಾಏಕಿ ಅಭ್ಯರ್ಥಿ ಆಗ್ತಾರೋ, ಏಕಾಏಕಿ ಸೋಲ್ತಾರೋ.